ನಮಸ್ಕಾರ ಎಲ್ಲರಿಗೂ, welcome our channel. ಮೂಲಂಗಿ ಸಾಂಬಾರ್ ಹೇಗೆ ಮಾಡೋದಂತ ನೋಡೋಣ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಮೂಲಂಗಿ ಸಾಂಬಾರ್ ತುಂಬ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರೈಸಲ್ಲಿ ಮುದ್ದೆಯಲ್ಲಿ ಕೂಡ ಊಟ ಮಾಡೋದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಒಂದು ಅರ್ಧ ಕೆಜಿ ಮೂಲಂಗಿ ತೊಗೊಂಡಿದ್ದೀನಿ ನಾನು. ನೋಡಿ, ಅರ್ಧ ಕೆಜಿ ತೊಗೊಂಡಿದ್ದೀನಿ. ಇದನ್ನು ಮೇಲಿನ ಚಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿಕೊಳ್ಳೋಣ. ನೋಡಿ, ಈ ಥರ ಚಿಪ್ಪೆ ಎರ್ಜೋದೊಂದು ಇದು ಬರುತ್ತೆ, ಅದು ತೊಗೊಂಡು ಚಿಪ್ಪೆ ಎಲ್ಲ ತೆಗಿಬೇಕು ಮೇಲಿಗಿಂದು. ಆ ಥರ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ತೆಗಿಬೇಕು ಫ್ರೆಂಡ್ಸ್. ನೋಡಿ, ಈ ಥರ ನೀಟಾಗಿ ತಕ್ಕೋಬೇಕು. ಇಲ್ಲಾಂದರೆ ಅದರಲ್ಲಿ ಕಲ್ಲು ಸ್ಟೋನ್ಸ್ ಇರ್ತವೆ ಚಿಕ್ಕ ಚಿಕ್ಕದಾಗಿ, ಅದಕ್ಕೆ ಈ ಥರ ಎಲ್ಲ ಚಿಪ್ಪೆ ತೆಗೆದುಕೋಬೇಕು. ನೋಡಿ, ಈಗ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು ಒಂದೊಂದಾಗಿ. ಸ್ವಲ್ಪ ಮೀಡಿಯಮ್ ಸೈಜೇ ಮಾಡ್ಕೋಬೇಕು ಈ ಥರ ನೋಡಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು ಮೂಲಂಗಿ ಸಾಂಬಾರು. ಮಕ್ಕಳು ತಿನ್ನಲ್ಲಲ್ವ, ಅಟ್ಲೀಸ್ಟ್ ಸಾಂಬಾರಾದರೂ ತಿಂತಾರೆ. ಸಾಂಬಾರಲ್ಲಿ ಹಾಕಿ ಮಾಡಿ. ನೋಡಿ, ಎಲ್ಲ ಮೂಲಂಗಿನೂ ಅದೇ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಬೌಲಲ್ಲಿ ಹಾಕ್ಕೊತೀನಿ. ಇನ್ನು ಉಳಿದಿರ್ತಕ್ಕಂಥ ಮೂಲಂಗಿ ಎಲ್ಲ ಇದೇ ಥರ ಕಟ್ ಮಾಡ್ಕೊತೀನಿ. ನೋಡಿ, ಎಲ್ಲ ಮೂಲಂಗಿನೂ ಅದೇ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಕ್ಯಾರೆಟನ್ನು ಅದೇ ಥರ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಇತ್ತು ಮನೆಯಲ್ಲಿ, ಅದಕ್ಕೆ ನಾನು ಅದರಲ್ಲಿ ಹಾಕಿ ಮಾಡಬೇಕು ಅಂತ. ಒಂದು ಕಪ್ಪು ಬೇಳೆ ತೊಗೊಂಡಿದ್ದೀನಿ ಮೂಲಂಗಿ ಸಾಂಬಾರು ಮಾಡೋಕ್ಕೆ. ಸ್ವಲ್ಪ ಕರಿಬೇವು, ಒಂದು 3 ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಹೆಚ್ಚಿರೋದು ಈರುಳ್ಳಿ, ಹಾಗೆ ಗರಂ ಮಸಾಲ 1 ಟೇಬಲ್ ಸ್ಪೂನು, ಹಳದಿ ಮತ್ತು 2 ಟೇಬಲ್ ಸ್ಪೂನು ಅಚ್ಚ ಖಾರ ಪುಡಿ ತೊಗೊಂಡಿದ್ದೀನಿ. ಮೊದಲಿಗೆ ಬೇಳೆನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ ಒಂದು 2 ಟೈಮು. 2 ಸರಿ ಚೆನ್ನಾಗಿ ತೊಳಿಬೇಕು ಬೇಳೆನ ಈ ಥರ ನೋಡಿ. ಕುಕ್ಕರ್ ತೊಗೊಂಡಿದ್ದೀನಿ ನಾನು, ಕುಕ್ಕರಲ್ಲಿ ಮಾಡ್ತೀನಿ, ಹಾಗೆ ಪಾತ್ರೆಯಲ್ಲೂ ಮಾಡ್ಬೋದು. ನೋಡಿ, ಕುಕ್ಕರಿಗೆ ಬೇಳೆ ಹಾಕ್ತಾಯಿದ್ದೀನಿ. ಈಗ 1 ಲೀಟ್ರಷ್ಟು ವಾಟರ್ ಹಾಕ್ತಿದ್ದೀನಿ.
ಹಾಗೆ ಹೋಲ್ ಸ್ಪೈಸಸ್ ಇತ್ತಲ್ಲ, ಅಚ್ಕಾರ ಪುಡಿ ಅದೆಲ್ಲ ಹಾಕ್ತೀನಿ ಈಗ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಾನು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಹಾಗೆ ಕರಿಬೇವು, ಹೆಚ್ಚಿರೋದು ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ನಾನು ಒಗ್ಗರಣೆ ಕೊಡಲ್ಲ, ಅದಕ್ಕೆ ಸ್ವಲ್ಪ ಆಯಿಲು ಹೆಚ್ಚಿಗೆ ಹಾಕ್ಕೊತಿದ್ದೀನಿ. ಹೆಚ್ಚಿರೋದು 3 ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಗೆ ಕುದಿಯೋಕ್ಕೆ ಇಡ್ತೀನಿ, ಲಿಡ್ನ ಕ್ಲೋಸ್ ಮಾಡಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪ ಬೇಳೆ ಬಂದಿದೆ ಅಂದಮೇಲೆ ಮೂಲಂಗಿ ಮತ್ತು ಕ್ಯಾರೆಟ್ ಹಾಕ್ತೀನಿ ನಾನು. ನೋಡಿ, ಸ್ವಲ್ಪ ಬೆಂದಿದೆ. ಈಗ ಮೂಲಂಗಿನ ವಾಟರ್ ಹಾಕಿ ತೊಳ್ಕೊತಾ ಇದ್ದೀನಿ. ವಾಶ್ ಮಾಡಿ ಹಾಕಬೇಕು. ನೋಡಿ, ಈ ಥರ ಸ್ವಲ್ಪ ಬೇಳೆ ಬೆಂದಿದೆ. ಹಾಗೆ ಕ್ಯಾರೆಟನ್ನು ವಾಶ್ ಮಾಡಿ ಹಾಕ್ತೀನಿ. ಕ್ಯಾರೆಟ್ ಆಪ್ಷನಲ್ಲು, ಇದ್ದರೆ ಹಾಕಿ, ಇಲ್ಲಾಂದರೆ ನಡೆಯುತ್ತೆ. ಮನೆಯಲ್ಲಿತ್ತು ಹಾಗೆ ಹಾಕ್ತಾಯಿದ್ದೀನಿ ನಾನು. ಇದನ್ನು ವಾಶ್ ಮಾಡ್ಕೊತೀನಿ ಈಗ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಎಲ್ಲರೂ ತಿನ್ಬೋದು, ಚಿಕ್ಕವರು ದೊಡ್ಡವರು ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಮಾಡಿ ನೋಡಿ. ಮೂಲಂಗಿ ಸಾಂಬಾರು ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇಷ್ಟು ಸಾಂಬಾರು ಸಾಕಾಗುತ್ತೆ. ಈಗ ಲಿಡ್ನ ಕ್ಲೋಸ್ ಮಾಡಿ 2 ವಿಸಿಲ್ ಬರೋ ಹಾಗೆ ಇಡ್ತೀನಿ ನಾನು. ಹಾಗೆ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಪೇಸ್ಟ್ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಇದ್ದರೆ ಹಾಕಿ, ಆಪ್ಷನಲ್ಲು. ಚೆನ್ನಾಗಿರುತ್ತೆ ಒಂಥರ ಮಸಾಲ ಸ್ಮೆಲ್ಲು ಸಾಂಬಾರು. ನೋಡಿ, ಒಂದು ಸರಿ ಸೌಟ್ ತಿರುಗಿಸಿ ಈಗ ಲಿಡ್ನ ಕ್ಲೋಸ್ ಮಾಡಿ 2 ವಿಸಿಲ್ ಬರುವ ಹಾಗೆ ಇಡ್ತೀನಿ. ನೋಡಿ ನೋಡಿ ಫ್ರೆಂಡ್ಸ್, 2 ವಿಸಿಲ್ ಆಗಿದೆ.
ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಮೂಲಂಗಿ ಸಾಂಬಾರನ್ನ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮೂಲಂಗಿ ಸಾಂಬಾರು. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ರುಚಿಯಾಗಿದೆ ಫ್ರೆಂಡ್ಸ್. ಹೀಗೆ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ತಿಳಿಸಿ. ಸ್ವಲ್ಪ ಕೊತ್ತಂಬರಿ ಹಾಕ್ತಿದ್ದೀನಿ ಫೈನಲಲ್ಲಿ. ಮತ್ತಷ್ಟು ರೆಸಿಪಿಗಾಗಿ JyothiDurga channel ನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಕೆಲವು ವೆರೈಟಿ ವೆರೈಟಿ ರೆಸಿಪಿಗಳನ್ನು ಹಾಕಿದ್ದೇನೆ. Thank you for the watching video. Thank you.